ಹಲವು ವರ್ಷಗಳಿಂದ ರಕ್ತದಾನಿಗಳಿಗೆ ಅಥವಾ ರಕ್ತದಾನ ಪ್ರೇರಕರುಗಳಿಗೆ ಅವಾರ್ಡ್ಸ್ ಕೊಡ್ತಿದ್ದಾರೆ. ಈ ಸಲ ವಿಶೇಷವಾಗಿ ದಾವಣಗೆರೆಯ ಪನ್ನಾಲಾಲ್ ಸರ್ ಅವರಿಗೆ ಅವಾರ್ಡ್ ಸಿಕ್ಕಿದೆ.
ಈ ಹೆಸರಿನಲ್ಲಿ ಮೂರು ಪ್ರಶಸ್ತಿಗಳನ್ನ ನೀಡ್ತಾ ಬಂದಿರುವಂಥದ್ದು. ಒಂದು ಕೆಂಪು ರಕ್ತ ಕಣ ಪ್ರಶಸ್ತಿ, ಆರ್ ಬಿ ಸಿ ಅವಾರ್ಡ್ ಅಂತ, ಇನ್ನೊಂದು ಡಬ್ಲ್ಯೂ ಬಿ ಸಿ ಅವಾರ್ಡ್ ಅಂತ, ಮತ್ತು ರಕ್ತದಾನ ಸೇವಾ ಪ್ರಶಸ್ತಿ ಅಂತ.
ವರ್ಷದಲ್ಲಿ ಎರಡು ಸಾರಿ ರಕ್ತದಾನ ಮಾಡಿದ್ರೆ ಅವರೂ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ತಾರೆ.
ಇವತ್ತು ಒಂದು ಅವೇರ್ನೆಸ್ ಪ್ರೋಗ್ರಾಮ್.
World donors day, ವಿಶ್ವ ರಕ್ತದಾನಿಗಳ ದಿನಾಚರಣೆಯನ್ನು ಕರ್ನಾಟಕ ವಿದ್ಯಾರ್ಥಿ ಕೂಟ ಕರ್ನಾಟಕ ವಿದ್ಯಾರ್ಥಿ ಕೂಟ ಅಂದರೆ ರಕ್ತದ ಬಗ್ಗೆ ಅವೇರ್ನೆಸ್ ನೀಡ್ತಕ್ಕಂಥ ಮಹತ್ ಕಾರ್ಯದಲ್ಲಿ ಹಲವು ವರ್ಷಗಳಿಂದ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ರಕ್ತದಾನ ಶಿಬಿರ ಏರ್ಪಡಿಸೋ ಏರ್ಪಡಿಸೋದು ಅಥವಾ ಹಲವು ಸರ್ಕಾರಿ ಕ ಸಂಸ್ಥೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ರಕ್ತದ ಗುಂಪುಗಳನ್ನ ಪರೀಕ್ಷೆ ಮಾಡ್ತಕ್ಕಂಥ ಕಾರ್ಯ, ವಿಶೇಷವಾಗಿ ರಕ್ತದ ಅರಿವು ಮೂಡಿಸೋ ಕಾರ್ಯಕ್ರಮದಲ್ಲಿ ಕೈಗೂಡಿಸಿದ್ದಾರೆ. ಇವರು ಹಲವು ವರ್ಷಗಳಿಂದ ಟೂ ತೌಸಂಡ್ ನೈನಲ್ಲಿ ಶುರುವಾಗಿದ್ದ ಕ ಸಂಸ್ಥೆ ಹಲವು ವರ್ಷಗಳಿಂದ ರಕ್ತದಾನಿಗಳಿಗೆ ಅಥವಾ ರಕ್ತದಾನ ಪ್ರೇರಕರುಗಳಿಗೆ, ಸಂಘ ಸಂಸ್ಥೆಗಳಿಗೆ ಅವಾರ್ಡ್ಸ್ ಕೊಡ್ತಿದ್ದಾರೆ. ಈ ಸಲ ವಿಶೇಷವಾಗಿ ದಾವಣಗೆರೆಯ ಪನ್ನಾಲಾಲ್ ಸರ್ ಅವರಿಗೆ ಅವಾರ್ಡ್ ಸಿಕ್ಕಿದೆ ಹಾಗೂ ಸೊಸೆ ಸಂತೋಷ್ ಅವರು ಬಂದಿದ್ದಾರೆ. ಜೊತೆಗೆ ನನಗೆ ರಕ್ತದಾನದ ಅರಿವು ಮೂಡಿಸೋ ಹಾಗೂ ರಕ್ತದಾನ ಶಿಬಿರಗಳು ನಡೆಸ್ತಕ್ಕಂಥ ಸೇ ಐವತ್ನಾಲ್ಕು ಬಾರಿ blood ಕೊಟ್ಟಿದ್ದಕ್ಕೆ ರಾಜ್ಕುಮಾರ್ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಈ ಕೊಟ್ಟಿದ್ದಕ್ಕೆ ಸಂಸ್ಥೆ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ಸೇವೆ ಕಾರ್ಯ ಗುರುತಿಸಿದ್ದಕ್ಕೆ ಧನ್ಯವಾದ ಹೇಳ್ತೀನಿ. ವಿಶೇಷವಾಗಿ ಈ ಸಂಸ್ಥೆಯ ಪ್ರಿನ್ಸಿಪಲ್ ಪ್ರೇಮ ಸಿದ್ದರಾಜ್ ಅವರು ತಮ್ಮದೇ ಆದ ರೀತಿಯಲ್ಲಿ ಸಾಮಾಜಿಕ ಸೇವಾ ಕಾರ್ಯಗಳಲ್ಲಿ ಮುನ್ನೂರ ಅರವತ್ತೈದು ದಿನದಲ್ಲಿ ಹೆಚ್ಚು ಕಮ್ಮಿ ಅರ್ಧ ವರ್ಷ ಹಲವು ಸೇವಾ ಕಾರ್ಯಗಳು ತೊಡಗಿಸ್ಕೊಂಡಿರ್ತಾರೆ. ರಕ್ತದಾನ ಶಿಬಿರ ನಡೆಸೋದು, ಯಾವುದಾದ್ರು ಅವೇರ್ನೆಸ್ಗಳ ಕಾರ್ಯಕ್ರಮ ಏರ್ಪಡಿಸೋದು, ರೆಡ್ ಕ್ರಾಸ್ ಹಾಗೂ ಎನ್ ಎಸ್ ಎಸ್ ಘಟಕದ ಮೂಲಕ ಹಲವು ಕಾರ್ಯಕ್ರಮ ಮಾಡ್ತಿದ್ದಾರೆ. ಎಲ್ಲ ಈ ಸಂಘ ಸಂಸ್ಥೆಗಳ ವತಿಯಿಂದ ಈ ನಡೆಸ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಗುರುತಿಸಿಗೋಸ್ಕರಕ್ಕೆ ಪನ್ನಲಾಲ್ ಪರವಾಗಿ, ಲಯನ್ಸ್ ಬ್ಲಡ್ ಗ್ರೂಪ್ ಪರವಾಗಿ, ಲಯನ್ ಮಂಜುನಾಥ್ ರೆಡ್ಡಿ ಪರವಾಗಿ ಧನ್ಯವಾದ ಹೇಳ್ತೀನಿ. Thank you. ಐವತ್ತೆರಡಕ್ಕೂ ಹೆಚ್ಚು ಬಾರಿ ನಾನು ಬ್ಲಡ್ಡನ್ನು ಕೊಟ್ಟಿದ್ದೀನಿ. ಈ blood ಕೊಡೋದಕ್ಕೆ ಪ್ರೇರಣೆ ಲಯನ್ ದೀಪಕ್ ಸುಮಾನ್ ಅವರು. ಎಂಟು ಬಾರಿ ಪ್ಲಾಸ್ಮಾ ಡೊನೇಷನ್ ಮಾಡಿ, ಪ್ಲೇಟ್ಲೆಟ್ ಸಿಂಗಲ್ ಡೋನರ್ ಪ್ಲೇಟ್ಲೆಟ್ ಮಾಡಿ ಮತ್ತು ಹಲವು ಬಾರಿ ಹೋಲ್ ಬ್ಲಡ್ನ ಡೊನೇಟ್ ಮಾಡಿದ್ದೀನಿ. ವಿಶೇಷವಾಗಿ ಜನರಲ್ಲಿ ರಕ್ತದಾನಗಳಿಗಂತಲೂ ರಕ್ತದಾನದ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡೋದು ಬಹಳ ಮುಖ್ಯ ಅನ್ಕೋತೀನಿ. ಯಾಕಂದರೆ ಯಾವುದೇ ಸಂಘ ಸಂಸ್ಥೆಗಳಲ್ಲಿ ಅಥವಾ ಇನ್ಸ್ಟಿಟ್ಯೂಷನ್ಗಳಲ್ಲಿ ಮಾಡಿದ್ರೆ ಒಂದು ದಿನ ಮುಂಚೆ ಹೋಗಿ ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತೀವಿ, ಆಮೇಲೆ blood donation ಆಗುತ್ತೆ. ಆದರೆ ಒಂದು ದಿನದ ಮಟ್ಟಿಗೆ ಇರಬಾರ್ದು. ರಕ್ತದಾನ ಶಿಬಿರಗಳು ಹೇಗೆ ನಡೀತೋ ಅದು ಹೆಚ್ಚಾಗಿ ರಕ್ತದಾನದ ಬಗ್ಗೆ ಅರಿವು ಮೂಡಿಸ್ತಕ್ಕಂತಹ ಮೋಟಿವೇಶನಲ್ ಸ್ಪೀಚ್ ಆಗಿರ್ಬೋದು, ಅವೇರ್ನೆಸ್ ಸ್ಪೀಚ್ ನಡೆಯೋದು ಮುಖ್ಯ ಅಂತ ಹೇಳ್ತೀನಿ. Thank you.
ನಾನು ದಾವಣಗೆರೆಯಿಂದ ಬಂದೀನಿ. ಎಲ್ಲರೂ ದಯವಿಟ್ಟು ಮಾಡಿ ರಕ್ತದಾನ ಮಾಡಿ.
ಎಷ್ಟು ಸಲ?
ಅಷ್ಟೇ.
ನಾನು ಅರವತ್ತು ಸರಿ ಮಾಡಿದ್ದೀನಿ. ಎಲ್ಲರೂ ರಕ್ತದ ದಯಮಾಡಿ ರಕ್ತದಾನ ಮಾಡಿ.
ಕರ್ನಾಟಕ ವಿದ್ಯಾರ್ಥಿ ಕೂಟ ಟ್ರಸ್ಟಿಂದ ಬ್ಲಡ್ ಕ್ಯಾಂಪ್ ಅವೇರ್ನೆಸ್ ಬಗ್ಗೆ ಒಂದು ಮಾತಾಡಿ ಸರ್.
ಅದೇ ಈ ವಿಶ್ವ ರಕ್ತದಾನಿಗಳ ದಿನಾಚರಣೆ ಇಡೀ ವಿಶ್ವಾದ್ಯಂತ ಕಾರ್ಲ್ ಲ್ಯಾಂಡ್ಸ್ಟೈನರ್ ಅವರ ಹುಟ್ಟುಹಬ್ಬನ ವಿಶ್ವ ರಕ್ತದಾನಿಗಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಕರ್ನಾಟಕ ವಿದ್ಯಾರ್ಥಿ ಕೂಟ ಕಳೆದ ಹದಿನಾರು ವರ್ಷಗಳಿಂದ ನಿರಂತರವಾಗಿ ಮಾಡ್ತಾ ಬಂದಿದೆ. ಇದು ಹದಿನಾರನೇ ವರ್ಷದ ಸಂಭ್ರಮ. ಈ ವಿಶ್ವ ರಕ್ತದಾನಿಗಳ ದಿನಾಚರಣೆ ಎಂದು ನಾಡಿನಾದ್ಯಂತ ಯಾರು ರಕ್ತದಾನ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಪರಿಣಾಮಕಾರಿಯಾಗಿ ಸೇವೆ ಸಲ್ಲಿಸಿರ್ತಾರೆ ಅವ್ರಿಗೆ ಗುರುತಿಸಿ ಗೌರವಿಸಿ ಸನ್ಮಾನಿಸುವಂಥ ಒಂದು ಕಾರ್ಯಕ್ರಮವನ್ನು ಕರ್ನಾಟಕ ವಿದ್ಯಾರ್ಥಿ ಕೂಟ ಸಂಸ್ಥೆ ನಿರಂತರವಾಗಿ ಮಾಡ್ತಾ ಬಂದಿದೆ. ಕೆ ವಿ ಕೆ ಸಂಸ್ಥೆ ಈ ಹೆಸರಿನಲ್ಲಿ ಮೂರು ಪ್ರಶಸ್ತಿಗಳನ್ನ ನೀಡ್ತಾ ಬಂದಿರುವಂಥದ್ದು. ಒಂದು ಕೆಂಪು ರಕ್ತಕಣ ಪ್ರಶಸ್ತಿ ಆರ್ ಬಿ ಸಿ ಅವಾರ್ಡ್ ಅಂತ, ಇನ್ನೊಂದು ಡಬ್ಲ್ಯೂ ಬಿ ಸಿ ಅವಾರ್ಡ್ ಅಂತ, ಮತ್ತು ರಕ್ತದಾನ ಸೇವಾ ಪ್ರಶಸ್ತಿ ಅಂತ. ಆರ್ ಬಿ ಸಿ ಅವಾರ್ಡ್ನ ಕಾರ್ಲ್ ಲ್ಯಾಂಡ್ಸ್ಟೈನರ್ ಹೆಸರಲ್ಲಿ ನೀಡ್ತಾ ಇದ್ದೀವಿ. ಡಬ್ಲ್ಯೂ ಬಿ ಸಿ ಅವಾರ್ಡನ್ನು ಮಹಾತ್ಮ ಗಾಂಧೀಜಿಯವರ ಹೆಸರಲ್ಲಿ ನೀಡ್ತಾ ಇದ್ದೀವಿ. ಮತ್ತು ಬ್ಲಡ್ ಸರ್ವಿಸ್ ಅವಾರ್ಡ್ ಏನಿದೆ ಅದು ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮರಣಾರ್ಥ ನೀಡ್ತಾ ಬಂದಿರುವಂಥದ್ದು. ಪ್ರತಿ ವರ್ಷ ಇದನ್ನು ನಡೆಸ್ಕೊಂಡ್ಬಂದಿದ್ದೀವಿ. ಯಾಕಂತಂದರೆ ಎಲ್ಲ ಕ್ಷೇತ್ರಗಳಲ್ಲೂ ಪ್ರಶಸ್ತಿಗಳಿದೆ. ಅದು ರಾಜಕೀಯ ರಾಜಕೀಯ ಇರ್ಬೋದು, ಅಥವಾ ಸಿನಿಮಾ ಇರ್ಬೋದು, ಕ್ರೀಡಾ ಇರ್ಬೋದು, ಸಾಹಿತ್ಯ ವಲಯ ಇರ್ಬೋದು. ಆದರೆ ರಕ್ತದಾನ ಕ್ಷೇತ್ರಗಳಲ್ಲಿ ಪ್ರಶಸ್ತಿ ಅನ್ನುವಂಥದ್ದನ್ನು ಇದುವರೆಗೂ ಯಾರೂ ಸ್ಥಾಪನೆ ಮಾಡಿಲ್ಲ. ನಾವು ಈ ಒಂದು ಸಂಸ್ಥೆ ಕಳೆದ ಹದಿನಾರು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದನ್ನು ಪರಿಗಣಿಸಿ ಈ ಮೋಟಿವೇಶನ್ ಮಾಡೋದ್ರ ಮುಖಾಂತರ ಅವ್ರನ್ನ ನಿಯಮಿತವಾಗಿ ಯುವಕರುಗಳನ್ನ ರಾಜ್ಯದ ರಕ್ತದಾನಿಗಳನ್ನಾಗಿ ಮಾಡಿ ಅವರು ರಾಜ್ಯದ ಸೇವೆ ಮಾಡುವಂಥ ಒಂದು ಪರಿಕಲ್ಪನೆ ಕೆ ವಿ ಕೆ ಸಂಸ್ಥೆ ಮಾಡಿದೆ. ಇದರ ಮುಖಾಂತರ ತುರ್ತು ಸಂದರ್ಭದಲ್ಲಿ ಅಗತ್ಯವಿದ್ದವರಿಗೆ ಅವರು ಅವರು ರಕ್ತದಾನ ಮಾಡೋದ್ರ ಮುಖಾಂತರ ಜೀವ ಉಳಿಸುವಂಥ ಕಾರ್ಯದಲ್ಲಿ ಯುವಕರು ಯುವತಿಯರು ಮುನ್ನುಗ್ಗಬೇಕು ಮತ್ತು ಅವರ ತೊಡಗಿಸ್ಕೊಳ್ಳೋ ಮುಖಾಂತರ ರಾಜ್ಯದ ಆರೋಗ್ಯ ವ್ಯವಸ್ಥೆಗೆ ಅವರು ಅವರು ಕೂಡ ಸೇವೆ ಸಲ್ಲಿಸುವಂಥ ಒಂದು ಕಾರ್ಯ ಆಗಬೇಕು. ರಾಜ್ಯದ ಆರೋಗ್ಯ ವ್ಯವಸ್ಥೆ ಕೂಡ ಒಂದು ಒಂದು ಸುವ್ಯವಸ್ಥೆಗೆ ಕಾರಣಕರ್ತರಾಗಬೇಕು ಅನ್ನುವಂಥ ಕಾರಣದಿಂದ ಈ ಒಂದು ಸಂಸ್ಥೆಯಿಂದ ಮಾಡ್ತಾ ಬಂದಿದ್ದೀವಿ. ಅದ್ರ ಮುಖೇನ ಅನೇಕ ಸಾಮಾಜಿಕ ಸೇವೆಗಳನ್ನ ಮತ್ತು ಶೈಕ್ಷಣಿಕ ಸೇವೆ ಹಾಗೂ ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕವಾಗಿ ಹಾಗೂ ತುರ್ತು ಸಂದರ್ಭದಲ್ಲಿ ಕೊಡಗು ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಅಲ್ಲಿ ಆ ನೆರೆ ನೆರೆ ಪರಿಹಾರ ಪೀಡಿತ ಸಂದರ್ಭದಲ್ಲಿ ಅಲ್ಲಿನ ಜನಗಳಿಗೆ ನಾವು ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರಗಳನ್ನ ನಡೆಸಿ ಅದರ ಮುಖಾಂತರ ಉಚಿತ ವೈದ್ಯಕೀಯ ಟ್ಯಾಬ್ಲೆಟ್ಸ್ಗಳನ್ನ ಮತ್ತು ಏನೇನು ವೈದ್ಯಕೀಯ ಸಾಮಗ್ರಿಗಳಿದೆ ಅದನ್ನೆಲ್ಲ ವಿತರಣೆ ಮಾಡುವಂಥ ಕಾರ್ಯ ಕೆ ವಿ ಕೆ ಸಂಸ್ಥೆ ಮಾಡ್ತಾಯಿದೆ. ಆ ರಾಜ್ಯದಲ್ಲಿ ತನ್ನದೇ ರೀತಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಸಂಸ್ಥೆ ಕರ್ನಾಟಕ ವಿದ್ಯಾರ್ಥಿ ಕೂಟ ಸಂಸ್ಥೆ. ಈ ವ ಈ ವರ್ಷ ವಿಶ್ವ ರಕ್ತದಾನಿಗಳ ದಿನಾಚರಣೆ ಇಪ್ಪತ್ತು ಇಪ್ಪತ್ತೈದು ಶ್ರೀ ಜಗದ್ಗುರು ರೇಣುಕಾಚಾರ್ಯ ಪದವಿ ಪೂರ್ವ ಕಾಲೇಜಿನಲ್ಲಿ ಇದನ್ನು ಹಮ್ಮಿಕೊಳ್ಳಲಾಗಿತ್ತು. ನಮ್ಮ ಗೋ ಗೋಪಾಲ್ ಬಿ ಹೊಸೂರವರು ಉದ್ಘಾಟನಾ ಭಾಷಣಕ್ಕೆ ಬಂದಿದ್ದರು, ಉದ್ ಉದ್ಘಾಟನೆ ಮಾಡಿದರು. ಅವರ ಒಂದು ಸಮ್ಮುಖದಲ್ಲಿ ಹಾಗೂ ಡಾಕ್ಟರ್ ಪ್ರತಾಪ್ ಲಿಂಗಯ್ಯ ಅವರು ಹಾಗೂ ಅನೇಕ ಅತಿಥಿ ಗಣ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಸುಮಾರು ಎಷ್ಟು ಜನಕ್ಕೆ ಸನ್ಮಾನ
ಈ ಬಾರಿ ಮೂರು ಮೂರು ಜನರಿಗೆ ನಾವು ಸನ್ಮಾನ ಪ್ರಶಸ್ತಿಯನ್ನು ನೀಡಿದ್ದೀವಿ. ಅದು ಪನ್ನಾಲಾಲ್ ಅಂತ ದಾವಣಗೆರೆಯಿಂದ ಆಗಮಿಸಿದರು. ಅವರು ಓ ಪಾಸಿಟಿವ್ ಡೋನರು. ಇವು ಈ ಇಲ್ಲಿವರೆಗೂ ಅವರು ಸುಮಾರು ಅರವತ್ತು ಬಾರಿ ರಕ್ತದಾನ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಅವರು ರಕ್ತದಾನ ಕ್ಷೇತ್ರಕ್ಕೆ ಅವರು ಧುಮುಕಿದಂಥದ್ದು. ಅವರ ಒಂದು ಸೇವೆ ಪರಿಗಣಿಸಿ ಆರ್ ಬಿ ಸಿ ಅವಾರ್ಡನ್ನು ಅವರಿಗೆ ನೀಡಿದ್ದೀವಿ. ಆಂಟೋನಿ ಡೆವಸೆ ಅಂತ ಅಂದ್ಬಿಟ್ಟು ಅವರು ಬಿ ಪಾಸಿಟಿವ್ ಡೋನರು. ಇಲ್ಲಿವರೆಗೂ ಅವರೂ ಕೂಡ ಅರವತ್ತು ಬಾರಿ ರಕ್ತದಾನ ಮಾಡಿದ್ದಾರೆ. ಅವರಿಗೆ ಡಬ್ ಡಬ್ಲ್ಯೂ ಬಿ ಸಿ ಅವಾರ್ಡ್ನ ಸಂಸ್ಥೆಯಿಂದ ನೀಡಿದ್ದೀವಿ. ಅವರು ಕೂಡ ಮೂವತ್ತು ಹೋಲ್ blood donation ಹಾಗೆ ಮೂವತ್ತು ಎಸ್ ಡಿ ಬಿ ಡೊನೇಷನ್ನ ಕೂಡ ಮಾಡಿರುವಂಥದ್ದು. ಮತ್ತು blood ಸರ್ವಿಸ್ ಅವಾರ್ಡನ್ನ ಮನೋಜ್ ಕುಮಾರ್ ಮನೋಜ್ ಕುಮಾರ್ ಅಂತ ಲಯನ್ಸ್ ಬ್ಲಡ್ ಬ್ಯಾಂಕ್ ಅವರು ಅವ್ರಿಗೆ ನೀಡಿದ್ವಿ. ಅವರು ಎ ಪಾಸಿಟಿವ್ blood donor. ಅವರು ಐವತ್ತೆರಡು ಬಾರಿ ರಕ್ತದಾನ ಮಾಡಿದ್ದಾರೆ. ನಲವತ್ತ್ನಾಲ್ಕು ಬಾರಿ ಹೋಲ್ blood donation ಆದರೆ ಎಂಟು ಬಾರಿ ಎಸ್ ಡಿ ಬಿ ಡೊನೇಷನ್ ಮಾಡಿದ್ದಾರೆ.
ನಮಸ್ತೆ ಎಲ್ರಿಗೂ. ಇವತ್ತು ಶ್ರೀ ಜಗದ್ಗುರು ರೇಣುಕಾಚಾರ್ಯ ಮಹಿಳಾ ಪದವಿ ಕಾಲೇಜಿನಲ್ಲಿ ಕರ್ನಾಟಕ ವಿದ್ಯಾರ್ಥಿ ಒಕ್ಕೂಟದ ಸಹಯೋಗದಲ್ಲಿ blood donors ಡೇನ ವಿಜೃಂಭಣೆಯಿಂದ ಆಚರಿಸಲಾಯಿತು. ಗೋಪಾಲ್ ಬಿ ಹೊಸೂರ್ ಸರ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಹಾಗೆಯೇ ರಾಜ್ಯ ಎನ್ ಎಸ್ ಎಸ್ ಘಟಕದ ಅಧ್ಯಕ್ಷರಾದಂತಹ ಡಾಕ್ಟರ್ ಪ್ರತಾಪ್ ಡಿ ಲಿಂಗಯ್ಯ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ನಮ್ಮ ವಿದ್ಯಾಸಂಸ್ಥೆಯ ಉಪಾಧ್ಯಕ್ಷರಾದಂತಹ ರಾಜೇಂದ್ರ ಪ್ರಸಾದ್ ಅವರು ಆಗಮಿಸಿದರು. ಹಾಗೆ ಕೆ ವಿ ಕೆ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು, ಎಲ್ಲ ಸದಸ್ಯರು ಆಗಮಿಸಿ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ blood ಡೊನೇಷನ್ನ ಒಂದು ಮಹತ್ವವನ್ನು, ರಕ್ತದಾನದ ಮಹತ್ವವನ್ನು ತಿಳಿಸ್ಕೊಟ್ರು. ರಕ್ತದಾನ ಅನ್ನುವಂಥದ್ದು ಒಬ್ಬ ವ್ಯಕ್ತಿ ಜೀವವನ್ನು ಹೇಗೆಲ್ಲ ಉಳಿಸುತ್ತೆ ಅನ್ನುವಂಥದ್ದು, ಅದರಲ್ಲೂ ಕೋವಿಡ್ ಅಂತ ಸಂದರ್ಭದಲ್ಲಿ ರಕ್ತದ ಅವಶ್ಯಕತೆ ಎಷ್ಟಿತ್ತು, ಅಥವಾ ಏನು ಕೆಲವೊಂದು ಕೋವಿಡ್ ಅಂತ ಸಂದರ್ಭ ಮಾತ್ರ ಅಲ್ಲ, ಡೆಂಗ್ಯೂ, ಅದು ಡೆಂಗ್ಯೂ ಅಂತ ಸಂದರ್ಭದಲ್ಲಿ ಪ್ಲೇಟ್ಲೆಟ್ಸ್ ಕಡಿಮೆ ಆದಂಥ ಜನಗಳಿಗೆ ತೀರಾ ರಕ್ತದ ಪ್ಲಾಸ್ಮಾ ಅವಶ್ಯಕತೆ ಇದ್ದಾಗ ಎಷ್ಟೆಲ್ಲ ಅಗತ್ಯ ಇತ್ತು ಅನ್ನೋದರ ಎಲ್ಲ ಅರಿವನ್ನು ಮೂಡಿಸಿ, ಯುವ ಜನಾಂಗ ನಿಮ್ಮಲ್ಲಿ ಸಾಕಷ್ಟು blood ಇರುತ್ತೆ, ಆರು ತಿಂಗಳಿಗೊಂದು ಸಾರಿ, ವರ್ಷದಲ್ಲಿ ಎರಡು ಸಾರಿ ನೀವು ಬ್ಲಡ್ಡನ್ನು ಡೊನೇಟ್ ಮಾಡ್ಬೋದು, ನೀವು ರಕ್ತದಾನ ಮಾಡೋದ್ರಿಂದ ಎಷ್ಟು ಜೀವಗಳನ್ನು ಉಳಿಸಬಹುದು ಅನ್ನುವಂತಹ ಅರಿವನ್ನು ಶ್ರೀಯುತ ಗೋಪಾಲ್ ಬಿ ಹೊಸೂರವರು ಹಾಗೆಯೇ ಪ್ರತಾಪ್ ಲಿಂಗಯ್ಯ ಅವರು ಕೂಡ ತುಂಬ ಚೆನ್ನಾಗಿ ಮಕ್ಕಳಿಗೆ ಅರಿವನ್ನು ಮೂಡಿಸಿದ್ರು. ಇದ್ರ ಜೊತೆಗೆ ನಮ್ಮ ಈಗಾಗಲೇ R B C, W B C ಮತ್ತು ಅತಿ ಹೆಚ್ಚು ರಕ್ತದಾನವನ್ನು ಮಾಡಿರುವಂತಹ ಮೂರು ಜನರನ್ನು ಆಯ್ಕೆ ಮಾಡಿ ಆ ಮೂರೂ ಜನರಿಗೆ ಪ್ರಶಸ್ತಿಯನ್ನು ಕೊಟ್ಟರು. ಗಾಂಧೀಜಿಯವರ ಹೆಸರಿನಲ್ಲಿ, ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಕೊಡೋದ್ರ ಮುಖಾಂತರ ಬಿಳಿಯ ರಕ್ತ ಕಣಗಳ ಬಗ್ಗೆ ಮತ್ತು ಕೆಂಪು ರಕ್ತ ಕಣಗಳ ಬಗ್ಗೆ, ಅತಿ ಹೆಚ್ಚು ರಕ್ತದಾನ ಮಾಡುವುದರ ಮಹತ್ವದ ಬಗ್ಗೆ ಅರಿವನ್ನು ಮೂಡಿಸೋದ್ರ ಜೊತೆಗೆ ಪ್ರೋತ್ಸಾಹವನ್ನು ಕೊಡುವಂತಹ ಕೆಲಸವನ್ನು ಇವತ್ತು ಕರ್ನಾಟಕ ವಿದ್ಯಾರ್ಥಿ ಒಕ್ಕೂಟ ಮತ್ತು ಶ್ರೀ ಜಗದ್ಗುರು ರೇಣುಕಾಚಾರ್ಯ ಮಹಿಳಾ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನಾ ಘಟಕ ಮತ್ತು ಯೂತ್ ರೆಡ್ ಕ್ರಾಸ್ ಘಟಕ ಇವು ಸೇರಿ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮವನ್ನು ಮಾಡಿದ್ವು. ಇದರಿಂದ ಯುವಜನತೆಗೆ ಮಾತ್ರ ಅಲ್ಲ, ಸಮಾಜಕ್ಕೆ, ರಕ್ತಹೀನತೆಯಿಂದ ಬಳಲ್ತಾ ಇರುವಂಥವ್ರಿಗೆ, ರಕ್ತದ ಅವಶ್ಯಕತೆ ಇರುವಂತಹ ರೋಗಿಗಳಿಗೆ ಸಹಾಯ ಮಾಡೋದಕ್ಕೆ ಸಾಕಷ್ಟು ವಿದ್ಯಾರ್ಥಿನಿಯರು ಮೋಟಿವೇಟ್ ಆದರು. ನಾವು ಇನ್ನು ಮುಂದೆ ರಕ್ತದಾನವನ್ನು ಮಾಡ್ತೀವಿ ಅನ್ನುವಂತಹ ಒಂದು ಸಂಕಲ್ಪವನ್ನು ಮಾಡಿದರು. ಹಾಗೆಯೇ ಈ ಒಂದು ಅರಿವಿನ ಕಾರ್ಯಕ್ರಮದ ಪ ಸದುಪಯೋಗ ಪಡ್ಕೊಂಡಂತಹ ಎಲ್ಲ ವಿದ್ಯಾರ್ಥಿನಿಯರಿಗೂ ಕೂಡ ಒಂದು ಪ್ರಮಾಣ ಪತ್ರವನ್ನು ಕೂಡ ಕೆ ವಿ ಕೆ ಕಡೆಯಿಂದ ಎಸ್ ಜೆ ಆರ್ ಮಹಿಳಾ ಕಾಲೇಜು ಸಹಯೋಗ ಪಡೆದು ಒಂದು ಪ್ರಶಸ್ತಿ ಪತ್ರವನ್ನು ಕೂಡ ಕೊಟ್ಟಿದೆ. ಕಾರ್ಯಕ್ರಮ ಅತ್ಯುತ್ತಮವಾದ ರೀತಿಯಲ್ಲಿ ಮೂಡಿ ಬಂತು, ಸದುಪಯೋಗ ಆಯಿತು. ಇದರಿಂದ ಕಾಲೇಜಿಗೆ ಮತ್ತು ಸಮಾಜಕ್ಕೆ ಹೆಲ್ಪ್ ಆಯಿತು ಅನ್ನೋವಂಥದ್ದು ಈ ನಾನು ಈ ಸಂದರ್ಭದಲ್ಲಿ ಕರ್ನಾಟಕ ವಿದ್ಯಾರ್ಥಿ ಒಕ್ಕೂಟಕ್ಕೆ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆಯೇ ಬಿಡುವಿರದ ಕೆಲಸದ ಮಧ್ಯೆ ನಮ್ಮ ಕಾಲೇಜಿಗೆ ಬಂದು ತಮ್ಮ ಅಮೂಲ್ಯವಾದ ವಿಚಾರಗಳನ್ನು ವಿದ್ಯಾರ್ಥಿನಿಯರಿಗೆ ಧಾರೆ ಎರೆದಂತಹ ನಿವೃತ್ತ ಪೊಲೀಸ್ ಅಧಿಕಾರಿ ಗೋಪಾಲ್ ಬಿ ಹೊಸೂರವ್ರಿಗೂ ಮತ್ತು ಪ್ರತಾಪ್ ಲಿಂಗಯ್ಯ ಸರ್ ಅವ್ರಿಗೂ ಕೂಡ ನಮ್ಮ ವಿದ್ಯಾಸಂಸ್ಥೆಯ ಪರವಾಗಿ, ಎಸ್ ಜೆ ಆರ್ ಮಹಿಳಾ ಕಾಲೇಜಿನ ಪರವಾಗಿ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು.
ಮೇಡಮ್, blood ಡೊನೇಟ್ ಕೊಟ್ಟರೆ ಏನೆಲ್ಲ ಅಡ್ವಾಂಟೇಜಸ್ ಇದೆ ಅಂತ ನಮ್ಮ ಒಂದು ವೀಕ್ಷಕರಿಗೆ ತಮ್ಮ.
ರಕ್ತದಾನ ಮಾಡೋದ್ರಿಂದ ಅವರ ದೇಹದಲ್ಲಿನ ರಕ್ತ ಪರಿಶುದ್ಧವಾಗ್ತಾ ಹೋಗುತ್ತೆ, ಹೊಸ ರಕ್ತ ಅವರ ದೇಹಕ್ಕೆ ಆ್ಯಡ್ ಆಗ್ತಾ ಹೋಗುತ್ತೆ. ಹೀಗಾಗಿ ರಕ್ತ ಏನು ನಮ್ಮ ದೇಹದಲ್ಲಿ ಏನೇ ಕಾಯಿಲೆಗಳು ಬಂದರೂ ಕೂಡ ಅದಕ್ಕೆಲ್ಲ ರಕ್ತವೇ ಕಾರಣ. ರಕ್ತ ಪರಿಶುದ್ಧವಾಗಿದ್ದರೆ, ಆಗಾಗ ಹೊಸ ರಕ್ತ ಬರ್ತಾ ಇದ್ದರೆ ಆಗ ಆರೋಗ್ಯ ಚೆನ್ನಾಗಿರುತ್ತೆ. blood ಬಿ ಪಿ ಅಂಥದ್ದು, ಶುಗರ್ ಅಂಥದ್ದು ಅಥವಾ ಜ್ವರ ಅಂಥದ್ದು ಬರೋದಿಲ್ಲ. ಸೊ ನಾವು ಆರು ತಿಂಗ್ಳಿಗೊಂದ್ಸಾರಿ, ಕನಿಷ್ಠ ಆರು ತಿಂಗ್ಳಿಗೊಂದ್ಸಾರಿ ಆರೋಗ್ಯವಾಗಿರುವಂತಹ ನಾವು ಹದಿನೇ ಅಂದರೆ ಹದಿನೆಂಟು ವರ್ಷದ ಮೇಲ್ಪಟ್ಟಿರಬೇಕಾಗತ್ತೆ. ನಮ್ಮ ದೇಹದಲ್ಲಿ ಸುಮಾರು ಆರು ಲೀಟರ್ಗಿಂತ ಹೆಚ್ಚು ರಕ್ತ ಇರಬೇಕಾಗತ್ತೆ. ಮತ್ತು ಇದು ಟ್ವೆಲ್ ಪರ್ಸೆಂಟು ನಮ್ಮ ದೇಹದಲ್ಲಿ
ಹಿಮೋಗ್ಲೋಬಿನ್ ಹಿಮೋಗ್ಲೋಬಿನ್.
ಹಿಮೋಗ್ಲೋಬಿನ್ ಇರಬೇಕಾಗತ್ತೆ. ಇವೆಲ್ಲವೂ ಇದ್ದು ನಾವು ನಲವತ್ತೈದು ಕೆ ಜಿ ಮೇಲ್ಪಟ್ಟು ಹದಿನೆಂಟು ವರ್ಷದ ಮೇಲ್ಪಟ್ಟವರಾಗಿದ್ದರೆ, ಆರೋಗ್ಯವಾಗಿದ್ದರೆ, ಯಾವುದೇ ರೀತಿಯ ಡ್ರಗ್ಸ್ಗೆ ಅಡಿಕ್ಟ್ ಆಗದೇ ಇದ್ದರೆ ನಾವು ರಕ್ತದಾನ ಮಾಡೋದಕ್ಕೆ ಅರ್ಹರಾಗಿರ್ತೇವೆ. ರಕ್ತದಾನ ಮಹಾದಾನ. ರಕ್ತದಾನ ಮಾಡೋದ್ರ ಮುಖಾಂತರ ಒಂದಷ್ಟು ಜೀವಗಳನ್ನು ಉಳಿಸ್ತೀವಿ ಅಂದರೆ ಅದಕ್ಕಿಂತ ನಮ್ಮ ಬದುಕಿನಲ್ಲಿ ಇನ್ನೇನು ಮುಖ್ಯವಾದ ಕೆಲಸ ಇದೆ? ಕೆಲವರಂತೂ ಐವತ್ತು ಸಾರಿ, ಅರವತ್ತು ಸಾರಿ, ನೂರು ಸಾರಿ, ನೂರೈವತ್ತು ಸಾರಿ ರಕ್ತದಾನ ಮಾಡಿ ದಾಖಲೆ ಮಾಡಿರೋ ಅಂಥವ್ರಿದ್ದಾರೆ. ಹದಿನೆಂಟು ವರ್ಷದ ಮೇಲ್ಪಟ್ಟವರು, ಆರೋಗ್ಯಕರವಾಗಿರುವಂತಹ ಯಾವುದೇ ವ್ಯಕ್ತಿ ವರ್ಷದಲ್ಲಿ ಎರಡು ಸಾರಿ ರಕ್ತದಾನ ಮಾಡಿದ್ರೆ ಅವರೂ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ತಾರೆ. ಜೊತೆಗೆ ಯಾರು ಅನಾರೋಗ್ಯದಿಂದ ರಕ್ತದ ಅವಶ್ಯಕತೆ ಇರುತ್ತೋ ಅಂಥವ್ರಿಗೆ ರಕ್ತದಾನ ಮಾಡೋದ್ರ ಮುಖಾಂತರ ರಕ್ತ ಬ ಜೀವಗಳನ್ನು ಉಳಿಸಿದಂತಹ ಒಂದು ಪುಣ್ಯದ ಕೆಲಸ ಅವ್ರದ್ದಾಗತ್ತೆ. ಎಲ್ಲದಕ್ಕಿಂತ ಶ್ರೇಷ್ಠ ದಾನ ಯಾವುದು ಅಂದರೆ ರಕ್ತದಾನ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು. ಅಂಥ ರಕ್ತದಾನದ ಅವಶ್ಯಕತೆ ಏನು ಅನ್ನೋದನ್ನು ಕಂಡು ಹಿಡ್ಕೊಟ್ಟಂತಹ ವ್ಯಕ್ತಿಯ ಹೆಸರಿನಲ್ಲಿ world blood donor day ಅಂತ ನಾವು ಜೂನ್ ಹದಿನಾಲ್ಕನೇ ತಾರೀಕು ಆಚರಿಸ್ತೀವಿ. ಆ ಒಂದು ವ್ಯಕ್ತಿಯ ಹೆಸರಿನಲ್ಲಿ ಆ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ನಮ್ಮ ಕಾಲೇಜಿನಲ್ಲಿ ಆಚರಿಸಿದ್ದೀವಿ. ಸೊ ಕಾರ್ಯಕ್ರಮದ ಸದುಪಯೋಗ ಪಡ್ಕೊಂಡ ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ.